ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಬೆಳವಣಿಗೆಯಾಗಿದೆ. ದೇಶಭ್ರಷ್ಟ ವಜ್ರ ವ್ಯಾಪಾರಿ, ಆರ್ಥಿಕ ಅಪರಾಧಿ nirav modi ಸಹೋದರನನ್ನ ಅರೆಸ್ಟ್ ಮಾಡಲಾಗಿದೆ. ಅಮೆರಿಕದಲ್ಲಿ ಕಿರಿಯ ಸಹೋದರ ನೇಹಲ್ ಮೋದಿಯನ್ನ ಬಂಧಿಸಲಾಗಿದೆ. ಯಾಕಂದ್ರೆ ಈತನು ಕೂಡ ತಲೆ ಮರೆಸ್ಕೊಂಡಿದ್ದ, ಹೇಗೆ ಅವರ ಅಣ್ಣ ಇದಾನಲ್ವಾ ಆ ಥರ. ಇವರಣ್ಣ nirav modi ಆಲ್ರೆಡಿ ಈಗ ಬಂಧನದಲ್ಲಿದ್ದಾನೆ. ಜೊತೆಗೆ ಚೋಕ್ಸಿ ಇವ್ರ ಚಿಕ್ಕಪ್ಪ, ಎಲ್ಲರೂ ಕಳ್ಳರೆ ಇವರು, ದೇಶ ಭ್ರಷ್ಟರು ಇವರು. ಹದಿಮೂರು ಸಾವಿರದ ಐನೂರು ಕೋಟಿ ಪಂಗನಾಮ ಹಾಕೋಗಿದ್ದಿವರು. ನ್ಯಾಷನಲ್ ಏನು ಪಂಜಾಬ್ ನ್ಯಾಷನಲ್ ಬ್ಯಾಂಕು ಅತಿ ದೊಡ್ಡ ವಜ್ರ ವ್ಯಾಪಾರಿಗಳು ಅಂತ ಕರೆಸ್ಕೊಳ್ತಾ ಇದ್ರು ಇವರು. ಈಗ ಇದರ ಬಗ್ಗೆ ಭಾರತಕ್ಕೆ ಮಾಹಿತಿ ಕೊಟ್ಟಿದ್ದಾರೆ ಅಮೆರಿಕದ ಅಧಿಕಾರಿಗಳು. ಅಂದರೆ ಬಂಧನದ ಬಗ್ಗೆ ಭಾರತಕ್ಕೆ ಹಸ್ತಾಂತರಿಸುವಂತೆ ಮನವಿಯನ್ನು ಸಲ್ಲಿಸಿತ್ತು ಇ ಡಿ ಮತ್ತು ಸಿ ಬಿ ಐ. ನೇಹಲ್ ಕಸ್ಟಡಿ ವಿಚಾರಣೆ ಜುಲೈ ಹದಿನೇಳರಂದು ನಡೆಯುವಂಥ ಸಾಧ್ಯತೆಗಳಿದ್ದಾವೆ. ಈಗ ಸದ್ಯ ಕಸ್ಟಡಿಯಲ್ಲಿದ್ದಾನೆ. ಅಂದು America ಕೋರ್ಟ್ನಲ್ಲಿ ಜಾಮೀನು ಸಲ್ಲಿಸುವಂಥ ನಿರೀಕ್ಷೆ ಇದೆ. ಆದರೆ ನೇಹಲ್ ಜಾಮೀನು ಸಲ್ಲಿಸಿದರೂ ಕೂಡ ವಜಾ ಆಗುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಅಮೆರಿಕದ ಪ್ರಾಸಿಕ್ಯೂಟರ್ಗಳು ನೇತೃತ್ವದಲ್ಲಿ ಹಸ್ತಾಂತರ ಪ್ರಕ್ರಿಯೆ ಆಗುತ್ತೆ. ಅವರು ಕೂಡ ಇದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ. ಹಣ ಅಕ್ರಮ ವರ್ಗಾವಣೆ, ಕ್ರಿಮಿನಲ್ ಪಿತೂರಿ, ಸಾಕ್ಷ್ಯನಾಶ ಆರೋಪ ಇವೆ ಈತನ ಮೇಲೆ. ಐದು ವರ್ಷಗಳಿಂದ ಈತನಿಗೋಸ್ಕರ ಸಾಕಷ್ಟು ಕಾನೂನಾತ್ಮಕವಾಗಿ ಭಾರತ ಕೂಡ ಹೋರಾಟ ನಡೆಸ್ತಾ ಇತ್ತು. ಈಗ ಅತಿ ಭ್ರಷ್ಟ ಸಿಕ್ಕಾಕೊಂಡಿದ್ದಾನೆ, ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸುವಂಥ ಸಾಧ್ಯತೆಗಳಿದ್ದಾವೆ. ಬಟ್ ಕಷ್ಟ ಇದೆ ಈ ಬಾರಿ ಆತ ಬಚಾವಾಗುವುದು. ನೋಡಿ, ಹಾಗಾದರೆ ಏನಿದು ಪ್ರಕರಣ? ಇಡೀ ದೇಶಾದ್ಯಂತ ಸಂಚಲನಕ್ಕೆ ಕಾರಣ ಆಗಿರುವಂತಹ ಪ್ರಕರಣ ಇದು. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಿಂದ ಹದಿಮೂರು ಸಾವಿರ ರೂಪಾಯಿ ಕೋಟಿ ಸಾಲ ಮಾಡಿದ್ದಿವರು. ಇವರು, ಇವರಣ್ಣ, ಇವ್ರ ಚಿಕ್ಕಪ್ಪ ಸಾಲ ಪಡೆದು ಮರುಪಾವತಿ ಮಾಡದೆ ದೇಶದಿಂದ ಪಲಾಯನ ಮಾಡಿದರು, ಓಡ್ ಹೋಗ್ಬಿಟ್ರು. nirav modi, ಮೆಹುಲ್ ಚೋಕ್ಸಿ, ನೇಹಲ್ ಮೋದಿ ವಂಚನೆ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾನೆ ಈ ನೇಹಲ್. ಶೆಲ್ ಕಂಪನಿಗಳು, ವಿದೇಶಿ ವಹಿವಾಟುಗಳ ಮೂಲಕ ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಇವರು. ಸಾಕ್ಷ್ಯನಾಶ, nirav modi ಜೊತೆ ಕಾನೂನು ಬಾಹಿರ ಕೃತ್ಯಗಳಲ್ಲಿ ಭಾಗಿಯಾಗಿದ್ದೆ ನೀವು ನೇಹಲ್. ಹಣ ಅಕ್ರಮ ವರ್ಗಾವಣೆ, ಕ್ರಿಮಿನಲ್ ಪಿತೂರಿ ಆರೋಪ ಕೂಡ ಇದೆ. ನೇಹಲ್ ಬಂಧನಕ್ಕೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಭಾರತ ಹೊರಡಿಸಿತ್ತು. ಅಂದ್ರೆ ಎಲ್ಲಿ ಸಿಗ್ತಾನೋ ಅಲ್ಲಿ ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ನೋಡಿ, ಆತ ಬೆಲ್ಜಿಯಂನಲ್ಲಿ ವಾಸವಾಗಿದ್ದ ಬೆಲ್ಜಿಯಂ ಪ್ರಜೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಲ್ಲಿನ ಪೌರತ್ವವನ್ನು ಆತ ಪಡೆದುಕೊಂಡಿದ್ದಾನೆ. ಕಾನೂನಾತ್ಮಕವಾಗಿ ನೋಡಿ, ಎಲ್ಲ ದೇಶ ಬಿಟ್ಟು ಓಡೋದ್ರು ಮಲ್ಯ ಜೊತೆಗೆ nirav modi, ಇವನು, ಆಮೇಲೆ ಚೋಕ್ಸಿ, ಇವರೆಲ್ಲರೂ ಅಲ್ಲಿ ಆ ದೇಶಗಳ ಪೌರತ್ವವನ್ನು ಪಡೆದುಕೊಂಡು ಇಷ್ಟೆಲ್ಲ ಆಟ ಆಡ್ತಿದ್ರು. ಈಗ ಗಡಿಪಾರು ಮಾಡಬೇಕು ಅಂತೇಳಿ ಭಾರತ ಅಮೇರಿಕಾಗೆ ವಿನಂತಿಯನ್ನು ಮಾಡಿಕೊಂಡಿತ್ತು. ಈಗಲಿನ ಪ್ರಾಸಿಕ್ಯೂಷನ್ ಏನಿದೆ ಅದು ಈ ಬಂಧನ ಆಗಿದೆ. ಅವರು ಕೂಡ ಆಕ್ಷೇಪಣೆಯನ್ನು ಸಲ್ಲಿಸ್ತಾರೆ. ಈಗ ಈ ನೇಹಲ್ ಏನಿದ್ದಾನೆ, ಈತ ಕಾನೂನಾತ್ಮಕವಾಗಿ ಬಚಾವಾಗೋದು ಬಹಳ ಕಷ್ಟ ಇದೆ. ಈಗಾಗಲೇ ಕೆಲವೊಂದಿಷ್ಟು ಬೆಳವಣಿಗೆಗಳಾಗಿದ್ವು. ಅವರು ದೇಶ ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಲುಕೌಟ್ ನೋಟಿಸನ್ನು ಕೂಡ ಹೊರಡಿಸಲಾಗಿತ್ತು. ಜೊತೆಗೆ ಅವರೇನೀಗ ಆ ಬ್ಯಾಂಕಿಗೆ ಏನು ಪಂಗನಾಮ ಹಾಕಿದ್ದಾರೋ ಅವ್ರ ಆಸ್ತಿಗಳನ್ನು ಮುಟ್ಟುಗೋಲು ಹಾಕಬೇಕು ಅನ್ನುವಂಥ ಆದೇಶ ಕೂಡ ಬಂದಿತ್ತು. ಬಟ್ ಅದರಿಂದಲೂ ಕೂಡ ಅವರು ವಾಪಸ್ ಮರಳಿಸುವಂತಹ ಅಮೌಂಟ್ ಬಾಕಿ ಏನಿದೆ ಅಲ್ವಾ, ಅದು ದೊಡ್ಡ ಮೊತ್ತದಿದೆ. ಮತ್ತು ವಜ್ರದ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಕೆಲವೊಂದಿಷ್ಟು ಅವ್ಯವಹಾರಗಳನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಹಾಗಾಗಿನೇ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ದೇಶಕ್ಕೆ ಅವರನ್ನು ಕರೆಸಿಕೊಳ್ಳುವಂತಹ ಪ್ರಕ್ರಿಯೆಗಳನ್ನು ಭಾರತ ತ್ವರಿತಗತಿಯಲ್ಲಿ ಮಾಡಬೇಕಾಗಿದೆ.